ರಾಜ್ಯದಲ್ಲಿ ಕಳೆದ 3 ದಿನಗಳಿಂದ ಸಿಎಂ ದಂಗಲ್ ಭರ್ಜರಿಯಾಗಿ ನಡೀತಾ ಇದೆ. DK Shivakumar ಅವರನ್ನು KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಅನ್ನೋದೇ ಇದರ ಹಿಂದಿರುವ ಉದ್ದೇಶ ಅನ್ನೋ ಮಾತುಗಳು ಕೇಳಿ ಬರ್ತಾ ಇರೋದು. ಸಿದ್ದರಾಮಯ್ಯನವರ ಟೀಮ್ ಮೂವರನ್ನು DCM ಮಾಡಿ ಅಂತ ಹೈಕಮಾಂಡ್ ಮೇಲೆ ಒತ್ತಡವನ್ನು ಹಾಕ್ತಾ ಇದೆ. ಈ ರೀತಿ ಒತ್ತಡ ಹಾಕಿದಾಗ ಹೈಕಮಾಂಡ್ ಸಹಜವಾಗಿ ಕರ್ನಾಟಕದ ಕಡೆ ನೋಡುತ್ತೆ. ಆಗ ಕರ್ನಾಟಕದಲ್ಲಿ DK Shivakumar ಅವರನ್ನು KPCC ಅಧ್ಯಕ್ಷ ಸ್ಥಾನದಿಂದ ಬದಲಾಯಿಸೋದಕ್ಕೆ ಸುಲಭ ಆಗತ್ತೆ ಅನ್ನೋದು ಅವರ ಲೆಕ್ಕಾಚಾರ. ಆದರೆ ಈಗ DK Shivakumar ಅವರು ರಂಗಪ್ರವೇಶವನ್ನು ಮಾಡಿದ್ದಾರೆ. ಅವರನ್ನು KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಅಂತ ಒಂದು ಟೀಮ್ ರೆಡಿ ಆಗ್ತಾ ಇದ್ದರೆ, ಇತ್ತ DK Shivakumar ಅವರು KPCC ಅಧ್ಯಕ್ಷ ಸ್ಥಾನವನ್ನು ಉಳಿಸ್ಕೊಳ್ಳೋದಕ್ಕೆ ಸತತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇವತ್ತು mallikarjunakharge ಅವರನ್ನು ಭೇಟಿಯಾಗಿದ್ದಾರೆ. mallikarjunakharge ಅವರ ಬಳಿ ಒಂದು ಪ್ರಮುಖವಾದ ಮನವಿಯನ್ನು ಮಾಡಿಕೊಂಡಿರೋದು DK Shivakumar ಅವರು. ಲೋಕಸಭಾ ಚುನಾವಣೆಯಲ್ಲಿ ನನ್ನ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹಿನ್ನಡೆ ಆಗಿದೆ ಅನ್ನೋ ಒಂದು ಹಣೆಪಟ್ಟಿ ನನಗೆ ಅಂಟುಕೊಂಡಿದೆ. ಆ ಹಣೆಪಟ್ಟಿಯನ್ನು ತೆಗೆದಾಕಬೇಕು, ಇದಕ್ಕಾಗಿ ನೀವು ನನಗೊಂದು ಅವಕಾಶವನ್ನು ಕೊಡಬೇಕು. ಮುಂದಿನ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯ ತನಕ ನನ್ನನ್ನೇ KPCC ಅಧ್ಯಕ್ಷನನ್ನಾಗಿ ಮುಂದುವರಿಸಿ, ಆಗ ಮಾತ್ರ ನಾನು ಮತ್ತೆ ನನಗಂಟಿರುವ ಕಳಂಕವನ್ನು ನಾನು ತೊಡೆದಾಕ್ತೀನಿ. ನಾನು KPCC ಅಧ್ಯಕ್ಷನಾಗಿದ್ದಾಗ ಚುನಾವಣೆ ನಡೆದ್ರೆ ಖಂಡಿತವಾಗಿಯೂ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಉತ್ತಮ ಸ್ಥಾನಗಳನ್ನು ತಂದು ಕೊಡ್ತೀನಿ, ಇದೊಂದಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ಈಗ DK Shivakumar mallikarjunakharge ಅವರ ಬಳಿ ಮನವಿ ಮಾಡಿಕೊಂಡಿದ್ದಾರಂತೆ. ಇದು ಮತ್ತೆ ಕಾಂಗ್ರೆಸ್ ವಲಯದಲ್ಲಿ ಸಾಕಷ್ಟು ಸಂಚಲನವನ್ನು ಸೃಷ್ಟಿ ಮಾಡ್ತಿರೋದು. ಒಂದು ಕಡೆ KPCC ಅಧ್ಯಕ್ಷ ಸ್ಥಾನದಿಂದ DK Shivakumar ಅವ್ರನ್ನ ಕೆಳಗಿಳಿಸಬೇಕು ಅಂತ ಒಂದು ಟೀಮ್ ರೆಡಿ ಆಗ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಸಹಕಾರ ಸಚಿವ ರಾಜಣ್ಣ ನನ್ನನ್ನೇ KPCC ಅಧ್ಯಕ್ಷನನ್ನಾಗಿ ಮಾಡಿದ್ರೆ ನಾನು ಸಚಿವ ಸ್ಥಾನವನ್ನು ತ್ಯಾಗ ಮಾಡಲಿಕ್ಕೂ ರೆಡಿಯಾಗಿದ್ದೀನಿ ಅನ್ನೋ ಒಂದು ಸಂದೇಶವನ್ನು ಕೊಡ್ತಾರೆ. ರಾಜಣ್ಣ ಕೂಡ ಉತ್ತಮ ಸಂಘಟಕ ಮತ್ತು ಆರ್ಥಿಕವಾಗಿ ಪ್ರಬಲರು, ಅವ್ರಿಗೂ ಕೂಡ ಅವರ ಸಮುದಾಯದಲ್ಲಿ ಹಿಡಿತಾ ಇದೆ ಮತ್ತು ಅವರು ಅಹಿಂದ ವರ್ಗವನ್ನು ಪ್ರತಿನಿಧಿಸ್ತಾರೆ. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅಹಿಂದ ವರ್ಗದ ಮತದಾರರೇ ಹೆಚ್ಚು ಕೈ ಹಿಡಿದಿರೋದು. ಹೀಗಾಗಿ ರಾಜಣ್ಣ ಅವರನ್ನು KPCC ಅಧ್ಯಕ್ಷನನ್ನಾಗಿ ಮಾಡಿದ್ರೆ ಪಕ್ಷಕ್ಕೆ ಲಾಭ ಆಗತ್ತೆ ಅನ್ನೋ ಒಂದು ಲೆಕ್ಕಾಚಾರ ಕೂಡ ಇದೆ. ಇದನ್ನೇ ಈಗ ಸಿದ್ದರಾಮಯ್ಯನವರು ಹೈಕಮಾಂಡ್ಗೂ ಮನವರಿಕೆ ಮಾಡಿಕೊಟ್ಟಿರೋದು. ರಾಜಣ್ಣನವರನ್ನ KPCC ಅಧ್ಯಕ್ಷನನ್ನಾಗಿ ಮಾಡಿ ಅಹಿಂದ ವರ್ಗಗಳ ಮತಗಳನ್ನು ಮತ್ತಷ್ಟು ಗಟ್ಟಿ ಮಾಡ್ಕೋಬೋದು ಅಂತೇಳಿ ಸಿದ್ದರಾಮಯ್ಯನವರು ಹೈಕಮಾಂಡ್ಗೆ ಸಂದೇಶವನ್ನು ರವಾನಿಸಿದ್ದಾರಂತೆ. ಆದರೆ DK Shivakumar ಅವರು ಅದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ನನಗೆ ಇನ್ನೊಂದು ಅವಕಾಶವನ್ನು ಕೊಡಿ, ನಾನು ಸ್ಥಳೀಯ ಸಂಸ್ಥೆಯ ಚುನಾವಣೆಯಲ್ಲಿ ಅಂದರೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಮತ್ತು ಕಾರ್ಪೊರೇಷನ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಉತ್ತಮ ಸಾಧನೆ ಮಾಡೋ ಹಾಗೆ ಮಾಡ್ತೀನಿ, ನನ್ನ ಹಾಗೂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಉತ್ತಮ ಸ್ಥಾನಗಳನ್ನು ತಂದುಕೊಡ್ತೀವಿ ಅನ್ನೋ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಈಗ mallikarjunakharge ಅವರಿಗೆ ಮನವಿ ಮಾಡಿಕೊಂಡಿರುವಂಥ DK Shivakumar ಈ ವಿಚಾರವನ್ನು ನೀವು ರಾಹುಲ್ ಗಾಂಧಿ ಅವರ ಬಳಿ ಮಾತನಾಡಬೇಕು, ನಿಮ್ಮ ಕೈಲಿ ಇದು ಸಾಧ್ಯ ಅಂತೇಳಿ ತಮ್ಮ ಗುರು ಖರ್ಗೆ ಅವರ ಬಳಿ ಮನವಿ ಮಾಡಿಕೊಂಡಿದ್ದಾರಂತೆ. ಈಗ mallikarjunakharge ಮತ್ತು ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರ ಏನಾಗಿರುತ್ತೆ? DK Shivakumar ಅವರ ಮನವಿಗೆ ಹೈಕಮಾಂಡ್ ಸ್ಪಂದಿಸುತ್ತಾ? ಯಾಕಂದರೆ ಕಳೆದ ವರ್ಷ ವೇಣುಗೋಪಾಲ್ ಹೇಳ್ಬಿಟ್ಟಿದ್ರು, ಇನ್ನೊಂದು ವರ್ಷ DK Shivakumar ಅವರು KPCC ಅಧ್ಯಕ್ಷರಾಗಿರ್ತಾರೆ, ಆ ನಂತರ ಹೊಸಬ್ರನ್ನ ನಾವು ತಂದು ಕೂರಿಸ್ತೀವಿ ಅಂತ ಹೇಳಿದರು. ಅದೇ ರೀತಿ ನಡ್ಕೋತಾರಾ ಅಥವಾ DK Shivakumar ಅವರಿಗೆ ಮತ್ತೊಂದು ಅವಕಾಶವನ್ನು ಕೊಡ್ತಾರಾ ಅನ್ನೋದೇ ಈಗಿರುವಂತಹ ಕುತೂಹಲ.